Hi friends, good evening. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ವ್ಲಾಗ್ನ ನಾನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಶಿವರಾತ್ರಿ ಹಬ್ಬ. ಇವತ್ತಿನ ದಿನ ವಿಡಿಯೋನ ನಾನು ಮಾಡ್ಕೊತಾ ಇದ್ದೀನಿ. ವಿಡಿಯೋ ಮಾಡೋಣ ಮಾಡೋಣ ಅನ್ಕೊತಾ ಇದ್ದೀನಿ, ಬಟ್ ಏನು ಕಂಟೆಂಟು ಇರಲ್ಲ ಫ್ರೆಂಡ್ಸ್. ಸುಮ್ಮನೆ ಈಗ ನಾ ಬೆಳಗ್ಗೆ ಎದ್ದರೆ ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡಿಕೊಡ್ತೀನಿ, ಮತ್ತು ಮಕ್ಕಳು ನೋಡ್ಕೊಳ್ಳೋದು ಇದೇ ಆಗೋಗುತ್ತೆ. ಇನ್ನು ಅಡುಗೆ ಮಾಡೋದು, ಬರೀ ಇದನ್ನೇ ತೋರಿಸಿದ್ರೆ ನಿಮಗೂ ತಾ ಏನು ಇಂಟ್ರೆಸ್ಟಿಂಗ್ ಇರುತ್ತೆ ವಿಡಿಯೋ ನೋಡೋದಕ್ಕೆ ಅಂದ್ಬಿಟ್ಟು ನಾನು ವಿಡಿಯೋನ ಮಾಡ್ತಾ ಇರಲಿಲ್ಲ. ಇವತ್ತು ಹಬ್ಬ, ನಾನು ಹೇಗೆ ಹಬ್ಬನ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ವಿಡಿಯೋನ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ. ನಾನು ಸಂಜೆ ವಿಡಿಯೋನ ಈ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಸಂಜೆವರೆಗೂ ಏನೇನೆಲ್ಲ ಮಾಡಿದೆ ಅನ್ನೋದನ್ನು ನಿಮ್ಮ ಹತ್ರ ಶೇ ಹೇಳ್ಕೊತ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಲ್ಲ, ಕ್ಷಮಿಸಿ. ಬೆಳಗ್ಗೆ ನಾನು ನಾಲ್ಕೂವರೆಗೆ ಎದ್ದೆ. ಮೊದಲಿಗೆ ನಾನು ಕಸನೆಲ್ಲ ಗುಡಿಸಿ ಪಾತ್ರೆಗಳನ್ನೆಲ್ಲ ನೈಟೇನೇ ತೊಳೆದಿಟ್ಬಿಡ್ತೀನಿ. ಕೆಲವೊಂದು ಸಾರಿ ನನ್ನ ಕೈಲಿ ಆಗಲ್ಲ, ನನಗೆ ಆಗ್ತಾ ಇಲ್ಲ ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ಮಾತ್ರ ನಾನು ಪಾತ್ರೆ ತೊಳೆಯಲ್ಲ. ಇನ್ನು ಪ್ರತಿದಿನವೂ ನೈಟೇ ಪಾತ್ರೆ ತೊಳೆದು ಇಟ್ಬಿಡ್ತೀನಿ. ಹಾಗಾಗಿ ಅದೊಂದು ಕೆಲಸ ನನಗೆ ಇರಲಿಲ್ಲ. ಬೆಳಗ್ಗೆನೇ ಅದೇ ಫೋರ್ ತರ್ಟಿಗೆ ಎದ್ದಿದ್ನಲ್ಲ, ಎದ್ದಿದ ತಕ್ಷಣನೇ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಮತ್ತು ಬಾಗಿಲನ್ನು ತೊಳೆದೆ. ರಂಗೋಲಿ ಎಲ್ಲ ಹೇಗೆ ಹಾಕಿದ್ದೀನಿ ಅನ್ನೋದನ್ನು ನಾನು ವಿಡಿಯೋ ಇದೆ, ಅದು ವಿಡಿಯೋ ಇದೆ, ವಿಡಿಯೋ ಹಾಕ್ತೀನಿ ನೋಡಿ. ಇನ್ನು ನಾನು ಬಾಗಿಲೆಲ್ಲ ತೊಳೆದಾದ್ಮೇಲೆ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ನಾನು ಪೂಜೆಗೆ ಸಿದ್ಧತೆನ ಮಾಡಿಕೊಂಡೆ. ಪಾ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಅದನ್ನು ನೀಟಾಗಿ ಒರೆಸಿ, ದೇವ್ರ ಫೋಟೋನೆಲ್ಲ ಹಳೆ ಕುಂಕುಮ ಇಟ್ಟಿರೋದನ್ನೆಲ್ಲ ಒರೆಸಿ ಹೊಸ ಕುಂಕುಮ ಇಟ್ಟು, ಇದೆಲ್ಲ ಮಾಮೂಲಿ ನಾರ್ಮಲ್ ಎಲ್ಲರ ಮನೇಲೂ ಮಾಡೋದೆ, ನನ್ನ ಮನೇಲೂ ಸಹ ನಾನು ಹಾಗೆ ಮಾಡ್ತೀನಿ. ನಾನು ವೀಕ್ಲಿ ಒನ್ಸ್ ಪೂಜೆ ಏನು ಮಾಡಲ್ಲ, ಅಂದರೆ ವಾರ ದೇವ್ರ ಸಾಮಾನೆಲ್ಲ ತೊಳೆದು ಮಾಡಲ್ಲ, ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಮಾಡ್ತೀನಿ. ಯಾಕಂದರೆ ಮಕ್ಕಳು ಇಟ್ಕೊಂಡು ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ ನನಗೆ. ಇಬ್ಬರು ಮಕ್ಕಳು ಸ್ವಲ್ಪ ಕಷ್ಟನೇ. ಹಾಗಾಗಿ ಫಿಫ್ಟೀನ್ ಡೇಸ್ ಒನ್ಸ್ ನಾನು ಪೂಜೆಯನ್ನು ಮಾಡ್ತೀನಿ. ಆದಮೇಲೆ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡ್ಮೇಲೆ ಅದೇ ಎದ್ದು ನಾನು ನೆಲ ಒರೆಸಿ ಬಾಗಿಲು ತೊಳೆದು ಇಷ್ಟೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ನನಗೆ ಒಂದು ಟೂ ಅವರ್ಸ್ ಆಗೋಯ್ತು. ಅದೆಲ್ಲ ಮುಗಿಸ್ಕೊಂಡು ನಾನು ದೇವ್ರ ಸಾಮಾನು ತೊಳೆದಿಟ್ಬಿಟ್ಟು ಮತ್ತೆ ಪಾಪು ಎದ್ದ, ಅವನಿಗೆ ಫೀಡಿಂಗ್ ಮಾಡಿಸಿ ಫೀಡಿಂಗ್ ಮಾಡಿಸೋದಕ್ಕೇ ಹಾಫ್ ಆನ್ ಅವರ್ ತೊಗೊಂತು. ಅದಾದಮೇಲೆ ಅವನಿಗೆ ತುಂಬ ಹಸಿವಾಗಿತ್ತು ಅನಿಸುತ್ತೆ, ಹಾಗಾಗಿ. ಇನ್ನು ಅದಾದಮೇಲೆ ನಾನು ದೇ ಪೂಜೆ ಸಾಮಾನು ತಂದಿರಲಿಲ್ಲ, ಹಿಂದಿನ ದಿನವೇ ತಂದಿಟ್ಕೊಂಡ್ಬಿಡ್ತೀನಿ ಬೇರೆ ಟೈಮಲ್ಲಾದರೆ. ಬಟ್ ನಾನು ಕೆ ಸುಮಾರು ಸಲ ಹಬ್ಬಗಳಲ್ಲಿ ಮತ್ತು ವಾರ ಮಾಡಬೇಕು ಅಂದಾಗ ಬೆಳಗ್ಗೆನೇ ಮಾಡ್ಬಿಡೋಣ ಎದ್ದು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಆಗ್ತಾನೇ ಇರಲಿಲ್ಲ, ಯಾಕಂದರೆ ಮಗು ಇರೋದ್ರಿಂದ ಅವಾಗವಾಗ ಫೀಡಿಂಗ್ ಮಾಡಿಸ್ತಾ ಇರಬೇಕು. ಹಂಗಾಗಿ ನಾನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಹಾಗೆ ಆಗುತ್ತೇನೋ ಅಂದ್ಕೊಂಡು ನಾನು ಪೂಜೆ ಸಾಮಾನು ಏನೂ ತಂದ್ಕೊಂಡಿರಲಿಲ್ಲ. ಅದಾದಮೇಲೆ ಪೂಜೆ ಸಾಮಾನು, ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ನಾನು ಹೂವು ಹಣ್ಣು ಎಲ್ಲದನ್ನು ತರೋಕ್ಕೆ ಅಂತ ಹೋಗಿದ್ದೆ. ಇನ್ನು ಊರಲ್ಲಿ ಊರಿಂದ ತಂದಿದ್ದ ತೆಂಗಿನಕಾಯಿಗಳೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ, ಮತ್ತು ಕಾಯಿ ಕೂಡ ಇಲ್ಲ, ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ತೆಂಗಿನಕಾಯಿ ಕೂಡ ತಂದೆ. ನಾನು ಯಾವ ರೀತಿ ತೆಂಗಿನಕಾಯಿ ತಂದಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಇನ್ನು ಅದಾದಮೇಲೆ ಹೋಗ್ಬಿಟ್ಟು ತರಕಾರಿ. ಇವತ್ತು ನಾನು ಯೂಶ್ವಲಿ ನಾನು ಹಬ್ಬಗಳಲ್ಲಿ ಒಬ್ಬಟ್ಟು ಇದೆಲ್ಲ ಮಾಡಬೇಕು ಅಂತ ಇಷ್ಟ, ಯಾಕಂದರೆ ನನಗೂ ನನಗೂ ಸಹ ತಿನ್ನಬೇಕು ಅಂತ ಅನಿಸುತ್ತೆ. ಹಂಗಾಗಿ ನಾನು ನಮ್ಮ ಮನೆಯವ್ರಿಗೂ ಕೂಡ ಎಲ್ಲರಿಗೂ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಮಾಡೇ ಮಾಡ್ತೀನಿ. ಎಲ್ಲ ಹಬ್ಬಗಳಲ್ಲೂ ಮಾಡಲ್ಲ. ಇನ್ನು ಯುಗಾದಿ, ಇದು ಶಿವರಾತ್ರಿ, ಶಿವರಾತ್ರಿಲಿ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಮಾಡಿರೋದು. ತಂಬಿಟ್ಟು ಮಾಡಿದೆ. ಸಾರಿ, ಎಲ್ಲಿಂದ ಎಲ್ಲಿಂದನೋ ಎಲ್ಲೆಲ್ಲಿಗೋ ಬಂದೆ. ಪೂಜೆ ಸಾಮಾನು ತಂದ್ಬಿಟ್ಟು ನಾನು ಹೋಗಿದ್ದು ಹೂವು ಹಣ್ಣು ಮೊದಲು ತೊಗೊಂಡು, ಆಮೇಲೆ ತೆಂಗಿನಕಾಯಿ, ತರಕಾರಿ, ಆಮೇಲೆ ಹಾಲು ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ದೇವ್ರ ಸಾಮಾನೆಲ್ಲ ನೀಟಾಗಿ ಒರೆಸಿ ಕುಂಕುಮ ಇಕ್ಕಿ ಹೂವು ಇಟ್ಟು ಪೂಜೆನ ಮಾಡಿಬಿಟ್ಟೆ. ಫಸ್ಟು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ದೇವರನ್ನು ಕಾಯಿಸ್ಬಾರ್ದು ಅಂದ್ಬಿಟ್ಟು ಪೂಜೆನ ಫಸ್ಟ್ ಮಾಡಿಬಿಟ್ಟೆ. ಬಾಳ್ ಬಾಳೆಹಣ್ಣು ಇಟ್ಟಿದ್ನಲ್ಲ, ಹಂಗಾಗಿ ನೈವೇದ್ಯಕ್ಕೆ ಇನ್ನೇನು ಇಡೋಕೆ ಹೋಗಲಿಲ್ಲ. ಅದಾದಮೇಲೆ ತೊಂಬಿಟ್ಟಿಗೆ ರೆಡಿ ಮಾಡಿಕೊಂಡು ತೊಂಬಿಟ್ಟನ್ನು ಕಲಸಿ ಅದನ್ನು ಉಂಡೆಯನ್ನು ಮಾಡಿ ನಾನು ಅದನ್ನು ಸಹ ಇಟ್ಟು ಪೂಜೆ ಏನು ಮಾಡಲಿಲ್ಲ, ಸುಮ್ಮನೆ ಹಂಗೆ ಇಟ್ಟೆ. ಅದಾದಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡಿಕೊಂಡು ಸಾಂಬಾರು, ಪಲ್ಯ, ಅದು ಇದು ಅಂದ್ಕೊಂಡು ನನ್ನ ಅದಕ್ಕೆ ನಾನು ವೀಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಪೂರ್ತಿ ದಿನದ ವೀಡಿಯೋನ ನಾನು ವ್ಲಾಗ್ ಆಗಿ ಮಾಡಿ ಹಾಕೋಣ ಅಂತ ಆಸೆ ಇತ್ತು. ಬಟ್ ನಿಜ ಆಗೋದಿಲ್ಲ, ತುಂಬಾ ಕಷ್ಟ ಇದೆ ವಿಡಿಯೋ ಮಾಡಿ. ನಾವು ಕೆಲಸ ಮಾಡೋದು ಒಂದು ರಿಸ್ಕ್ ಅನಿಸಿದ್ರೆ ವಿಡಿಯೋ ಮಾಡೋದು ಇನ್ನೂ ದೊಡ್ಡ ರಿಸ್ಕು. ಆ ವಿಡಿಯೋನ ಎಡಿಟ್ ಮಾಡಿ ಹಾಕೋದಂತೂ ಇದ್ದಿದ್ದು ರಿಸ್ಕು. ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ದಿನಗಳಲ್ಲಿ ನಾನು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮಾಡಿರೋದನ್ನು ವೀಡಿಯೋ ಅಂದರೆ ಅಡುಗೆಗಳನ್ನು ವೀಡಿಯೋ ಮಾಡಿ ಹಾಕಿರ್ತೀನಿ. ಏನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರೆಸಿಪಿನ ಹಾಕ್ತೀನಿ ಬೇರೆ ದಿನಗಳಲ್ಲಿ ಮಾಡಿ. ವಿಡಿಯೋ ಯಾವುದು ಶೂಟ್ ಮಾಡ್ಕೊಂಡಿಲ್ಲ. ನಾನು ಮಾಡಿರೋದು ತೊಂಬಿಟ್ಟು ಮಾಡಿದ್ದೀನಿ, ಮತ್ತು ಕೋಸಂಬರಿ, ಅನ್ನ, ಸಾಂಬಾರು, ಪಲ್ಯ.
ಇಷ್ಟೇ ಇಷ್ಟು ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಊಟ. ಊಟ ಅಂದರೆ ನಾನು ಟಿಫನ್ ಏನು ಮಾಡಲಿಲ್ಲ, ಒಂದೇ ಸಲ ಅಡುಗೆನೇ ಮಾಡಿಬಿಟ್ಟೆ. ಇನ್ನು ನಾವು ಒಬ್ಬಟ್ಟು ಎಲ್ಲದನ್ನು ಸಹ ನಾನು ಮಾಡಿರೋದು ಎಲ್ಲ ಐಟಮ್ನೂ ಸಹ ದೇವ್ರಿಗೂ ಇಟ್ಟು ಪೂ ನಮ್ಮ ಮನೆಯವರು ಅವಾಗ ಸ್ನಾನ ಮಾಡ್ಕೊಂಬಂದರು, ಅವರು ಸಹ ಪೂಜೆಯನ್ನು ಮಾಡಿ ನೈವೇದ್ಯನ ಸಲ್ಲಿಸಿದ್ರು. ಸಲ್ಲಿಸಾದ್ಮೇಲೆ ನಾವೆಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ, ನಾನು ಮಕ್ಕಳು ಎಲ್ಲ. ಒಂದೊತ್ತು ಹಸ್ಕೊಂಡು ಮಾಡಿದ್ದೀವಿ. ಪೂರ್ತಿ ದಿನ ಹಸ್ಕೊಂಡೇನಿಲ್ಲ, ಯಾಕಂದರೆ ಪಾಪಕ್ಕೆ ಫೀಡಿಂಗ್ ಮಾಡಿಸ್ಬೇಕಲ್ವ, ಹಂಗಾಗಿ ಯಾವತ್ತೂ ಉಪವಾಸ ಮಾಡಿಲ್ಲ. ನೋಡೋಣ ನೆಕ್ಸ್ಟ್ ವರ್ಷ ನೋಡೋಣ, ಆದರೆ ನನ್ನ ಕೈಲಿ ಮಾಡೇ ಮಾಡ್ತೀನಿ. ಇನ್ನು ಅದಾದಮೇಲೆ ನಾನು ಇಲ್ಲೇ ಪಕ್ಕದ ಮನೆ ಹುಡುಗಿ, ಅಂದರೆ ಹಿಂದಿಯವರು, ಅವರು ಅಸ್ಸಾಂ ಕಡೆಯವರು, ಆ ಹುಡುಗಿ ಹಿಂಗೆ ಅಕ್ಕ ನನಗೆ ಸೀರೆ ಉಡಿಸ್ಕೊಡಿ ಮತ್ತು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು. ಹಂಗಾಗಿ ಆ ಹುಡುಗಿ ಬಂದು ಸೀರೆ ಉಡ್ಸ್ಕೊಂಡು ಹೋಗಿದ್ಲು. ನಂದು ತುಂಬ ಲೇಟ್ ಆಗೋಯ್ತಲ್ಲ, ಪಾಪ ಅವರು ಉಪವಾಸ ಇದ್ರಂತೆ. ಅವ್ರ ಕಡೆ ಶಿವ ಇದು ಜಾಸ್ತಿ ಅಲ್ವಾ, ಶಿವ ಅಂದರೆ ತುಂಬಾ ಪೂಜೆ ಎಲ್ಲ ಮಾಡ್ತಾರೆ ಚೆನ್ನಾಗಿ. ಹಂಗಾಗಿ ಅವರು ಉಪವಾಸ ಇರ್ತಾರ ಇದ್ರಲ್ಲ, ಹಂಗಾಗಿ ನಾನು ನನ್ನ ಬರೋಕ್ಕಾಗಲ್ಲ, ಯಾಕಂದರೆ ಅಡುಗೆ ಎಲ್ಲ ಮಾಡೋದಿದೆ, ನೀನೇ ಹೋಗ್ಬಿಟ್ಟು ಬಾ ಅಂತ ಹೇಳಿದೆ. ಅವರು ಆ ಹುಡುಗಿ ಹೋಗ್ಬಿಟ್ಟು ಬಂದು ಇದ್ರು ಮನೇಲಿ. ನಾನು ಅವಾಗ ಸ್ಯಾರಿ ಉಟ್ಕೊಂಡು ಹೋದೆ ನಮ್ಮದು ಊಟ ಎಲ್ಲ ಆದಮೇಲೆ. ಆಮೇಲೆ ಹೋಗ್ಬಿಟ್ಟು ಬಂದೆ ಅಕ್ಕ ಅಂತ ಅಂದರು. ಆವಾಗ ಹೌದಾ ಸರಿ ಆಯಿತು, ನನ್ನ ಹಸ್ಬೆಂಡ್ ಜೊತೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಆದರೂ ಆ ಹುಡುಗಿ ಪರವಾಗಿ ಇಲ್ಲ ಅಕ್ಕ ನಾನು ಬರ್ತೀನಿ ಅಂದ್ಬಿಟ್ಟು ಡ್ರೆಸ್ ಹಾಕೊಂಡು ಆವಾಗ ಬಂದ್ಲು. ಸರಿ ಅಂದ್ಬಿಟ್ಟು ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಹೋದೆ. Two thirty three o'clock ಆಗಿತ್ತು ಆವಾಗ ಹೋಗಿದ್ದು. ಅಲ್ಲಿ ದೇವಸ್ಥಾನದಲ್ಲಿ ಅಂದರೆ ಒಳಗಡೆ ಹೋಗ್ಬೋದು, ಪೂರ್ತಿ ಒಳಗಲ್ಲ, ಎಂಟ್ರೆನ್ಸಲ್ಲಿ ಹೋಗಿ ಅಲ್ಲೇ ಕೂತ್ಕಿದ್ವಿ. ತುಂಬಾ ಪ್ರಶಾಂತವಾಗಿತ್ತು ಜಾಗ. ಅದಾದಮೇಲೆ ಎಷ್ಟೋ ಹೊತ್ತಾದಮೇಲೆ ಕ್ಲೋಸ್ ಆಗಿತ್ತು, ಕ್ಲೋಸ್ ಮಾಡಿದರು. ಒಂದು ನಾಲ್ಕು ನಾಲ್ಕೂವರೆಗೇನೋ ಪೂಜಾರರು ಬಂದರು. ಆವಾಗ ಪೂಜೆಯನ್ನು ಮಾಡಿಕೊಟ್ರು. ನಾನು ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿದ್ದೆ. ಪೂಜೆಯನ್ನು ಮಾಡಿಕೊಟ್ರು, ತುಂಬಾ ಸಮಾಧಾನ ಆಯಿತು. ಅಲ್ಲೇ ಅಲ್ಲೂ ಸಹ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಮತ್ತು ಅಲ್ಲಿಂದ ಬಂದು ಸ್ಯಾರಿ ಉಟ್ಕೊಂಡೋಗಿದ್ದೆ ಅಲ್ಲಿಗೆ. ಸ್ಯಾರಿದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ನಾನು ನನ್ನ ಮಕ್ಕಳು, ನಾನು ಮತ್ತು ಆ ಹುಡುಗಿ ಇಷ್ಟು ಜನ ಹೋಗಿದ್ವಿ. ಹೋಗ್ಬಿಟ್ಟು ಬಂದಮೇಲೆ ತುಂಬಾ ಕಾಲು ಪೇಯ್ನು. ಕಾಲು ಪೇಯ್ನ್ ಬಂದಮೇಲೆ ಈಗಲೂ ಇದೆ ಕಾಲು ಪೇಯ್ನು, ಒಂಥರ ಜುಮ್ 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 ಅಂತಿದೆ ಕಾಲು, ಎರಡು ಕಾಲು ಸಹ.
ಮತ್ತಿನ್ನು ಅಲ್ಲಿಂದ ಬಂದು ಪಾತ್ರೆನ ತೊಳೆದೇ ಇರಲಿಲ್ಲ, ಹಂಗೆ ಬಿಟ್ಟಿದ್ದೆ. ತೊಳೆದು ಈಗ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ಈಗ ಅಡುಗೆ ಅಂದರೆ ಸಾಂಬಾರೆಲ್ಲ ಇದೆ, ರೈಸ್ ಒಂದು ಮಾಡ್ಕೊಬೇಕು, ಮತ್ತು ಒಬ್ಬಟ್ಟನ್ನ ತಟ್ಟಬೇಕು, ಅಷ್ಟೇ ಇರೋದು. ನಮ್ಮನೆಯವರು ಹೊರಗಡೆ ಹೋಗಿದ್ದಾರೆ, ಎಲ್ಲೋ ಯಾರೋ ಫ್ರೆಂಡ್ಸ್ ಕರೆದ್ರು ಅಂತ ಹೋಗಿದ್ದಾರೆ, ಇನ್ನೇನು ಬರ್ತಾರೆ. ನಮ್ಮ ಮಕ್ಕಳು ಮಲಗಿದ್ದಾರೆ, ನಾನು ವಿಡಿಯೋನಾದರೂ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
When star falls into the sky, and summer was alive, going to the end of time. I can see the deadlight, eyes were perfect. Is it really the end? Just so like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause it's just a perfect story. When star falls into the sky, the summer was alive, going to the end of time. I can see the
ಇದಿಷ್ಟು ಇವತ್ತಿನ ವ್ಲಾಗ್. ಎಲ್ರಿಗೂ ಹ್ಯಾಪಿ ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಹೀಗೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ತುಂಬಾ thank you. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.